ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜೋರಾಗಿ ಧ್ವನಿಯಲ್ಲಿ ಜೈ ಭೀಮ್ ಹೇಳ್ಬೇಕು. ತಮಗೆಲ್ಲ ಗೊತ್ತಿದ್ದಂಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಅಂದ್ರೆ ನೀವು ಅಲ್ಲಿ ಕೂರಕ್ಕಾಗ್ತಾ ಇಲ್ಲ, ನಾನು ಇಲ್ಲಿ ಮಂತ್ರಿಯಾಗಿ ನಿಲ್ಲಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಈ ಕಾರ್ಯಕ್ರಮವನ್ನು ಮಾಡೋಕ್ಕಾಗ್ತಾ ಇರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದ ಕಾರಣಕ್ಕೆ ನೀವು ಅಲ್ಲಿ ಕೂತಿದ್ರೆ ನಾನು ಅಲ್ಲಿ ಮಂತ್ರಿಯಾಗಿ ನಿಂತಿದ್ದೀನಿ. ಹಾಗಾಗಿ ನಮ್ಮ ಕರ್ತವ್ಯ ಆಗ್ತಾನೆ ಜೋರಾಗಿ ಜೈ ಭೀಮ್ ಹೇಳೋದು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ವೇದಿಕೆ ಮೇಲೆ ಆಸೀನರಿರುವ ನಮ್ಮ ಪಕ್ಷದ ಮುಖಂಡರು, ಮಾಜಿ ಮಂತ್ರಿಗಳು, ಮಾಜಿ ಶಾಸಕರು, ಹಾಲಿ ಲೋಕಸಭಾ ಸದಸ್ಯರಾದಂಥ ತುಕಾರಾಮ್ ಸಾಹೇಬ್ರೆ, ನನ್ನ ಆತ್ಮೀಯ ನನ್ನ ತಮ್ಮ ಆದಂಥ ನಮ್ಮ ಪಕ್ಷದ ಮುಖಂಡರಾದಂಥ ಶಾಸಕ ಆದಂಥ ಗಣೇಶ್ ಅಣ್ಣ ಅವರೇ, ನನ್ನ ತಮ್ಮ ನಮ್ಮ ಪಕ್ಷದ ಮುಖಂಡ ಶಾಸಕರಾದಂಥ ನಾರ್ ಭರತ್ ರೆಡ್ಡಿ ಅಣ್ಣ ಅವರೇ, ಆಂಜನೇಯ ಅವರೇ, ರಾಜೇಶ್ವರಿ ಅವರೇ, ಚಿದಾನಂದಪ್ಪ ಅವರೇ, ರಾಮ್ ಆಂಜನೇಯ ಅವರೇ, ಮಹೇಶ್ ಅವರೇ, ಮಲ್ಲೇಶ್ ಅವರೇ, ವೇದಿಕೆ ಮೇಲೆ ಆಸೀನರಿರುವ ಎಲ್ಲ ಆತ್ಮೀಯ ಸ್ನೇಹಿತರೆ, ಮೊದಲಾಗಿ 854ನೇ ಶಿವಯೋಗಿ ಸಿದ್ದರಾಮಯ್ಯ ರಾಮೇಶ್ವರ ಜಯಂತಿನ ತಾವು ಆಚರಿಸ್ತಾ ಇದ್ದೀರಾ. ಮೊದಲೇ ಆಗಿ ತಮ್ಮ ಜಯಂತಿನ ಶುಭಾಶಯನ ಕೋರಕ್ ಬಯಸ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನ ಇರಲಿಲ್ಲ, ಗೊತ್ತಿತ್ತು ಕಾರ್ಯಕ್ರಮ ಮಾಡ್ತಾರಂತ. ನನ್ನ ಆತ್ಮೀಯ ಸ್ನೇಹಿತ ಶಾಸಕರಾದಂಥ ಗಣೇಶ್ ಅವರು ದಯಮಾಡಿ ಸರ್ ಈ ಜಯಂತಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ, 5 ನಿಮಿಷ ಕರ್ಕೊಂಡು ಬರ್ಬೇಕಂತ ಹೇಳ್ಬಿಟ್ಟು ನಮ್ಮ ಗಣೇಶ್ ಅವರು ಆಹ್ವಾನ ಮಾಡಿ ನನ್ನ ಕರ್ಕೊಂಡು ಬಂದಿದ್ದಾರೆ. ನಮ್ಮ ಇಲ್ಲಿ ಬಂದು ಕಾರ್ಯಕ್ರಮದಲ್ಲಿ ತುಂಬಾ ಸಂತೋಷ ಆಯಿತು. ಹಂಗೆ ತಮಗೆಲ್ಲ ಗೊತ್ತೇ ಇದ್ದಂಗೆ ಬಹಳ ಜನ ಸ್ನೇಹಿತರೆ ಹೇಳ್ತಾ ಇದ್ದೆ, ಯಾರೋ ನಿಮ್ಮ ಸಮಾಜ ಒಬ್ಬ ಮುಖಂಡರು, ಅವ್ರ ಹೆಸರು ಗೊತ್ತಿಲ್ಲ ನಮಗೆ, ಅಣ್ಣ ನಿಮ್ಮದು ಅಖಂಡ ಶ್ರೀನಿವಾಸ ಮೂರ್ತಿದು ಬಾಂಧವ್ಯ ನಮ್ಗೆ ಗೊತ್ತಿದೆ, ನೀವು ಅಖಂಡ ಶ್ರೀನಿವಾಸ ಮೂರ್ತಿ ಹೆಂಗಿದ್ರಂತ ಆ ಸ್ನೇಹಿತ ಹೇಳ್ತಾ ಇದ್ದ. ನಾನು ಅಖಂಡ ಶ್ರೀನಿವಾಸ ಮೂರ್ತಿ ಸ್ವಂತ ಅಣ್ಣ ತಮ್ಮಂದಿರಿದ್ದಂಗೆ ಇಡೀ ರಾಜ್ಯದ ಜನಕ್ಕೆ ಗೊತ್ತಿರೋದೇ ವಿಚಾರ. ಅವ್ರು ಎರಡು ಬಾರಿ MLA Congress ಪಕ್ಷದಲ್ಲೇ, ಒಂದು ಬಾರಿ ಜನತಾದಳದಿಂದನೇ ನಾನು ಅವರಿಗೆ ಪುಲಕೇಶಿ ನಗರ ಅಂತ ಹೇಳ್ಬಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರಿರೋದು. 2013ರಲ್ಲಿ ನಾನೇ ಅಖಂಡ ಶ್ರೀನಿವಾಸ ಮೂರ್ತಿಗೆ ಅಲ್ಪಸಂಖ್ಯಾತರು ಜಾಸ್ತಿ ಇದ್ದಾರೆ, ನನ್ನ ಜವಾಬ್ದಾರಿ ನಾನು ಗೆಲ್ಸ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಜನತಾದಳದಿಂದ ಅವ್ರನ್ನ ಅಲ್ಲಿ 2013ರಲ್ಲಿ ಗೆಲ್ಸ್ಕೊಂಡು ಬಂದಿದ್ದೀವಿ. ಅದಾದಮೇಲೆ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಬಂದೆ. ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರು ಅಖಂಡ ಶ್ರೀನಿವಾಸ ಮೂರ್ತಿ ನಾನು ಯಾವ ಕಾರಣಕ್ಕೂ ನಾನು ಎಲ್ಲೂ ಇರಂಗಿಲ್ಲ ಅಣ್ಣ, ತಾವು ಎಲ್ಲಿರ್ತೀರ ನಾನು ಅಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಜೊತೆನೆ ಕಾಂಗ್ರೆಸ್ ಅವ್ರು ಬಂದಿರೋದು ತಮಗೆಲ್ಲ ಗೊತ್ತಿರೋದು ವಿಚಾರ. ಕಾಂಗ್ರೆಸ್ಸಲ್ಲೇ MLA ಆಗಿದ್ರು. ಈಗ ಮೊನ್ನೆ ಚುನಾವಣೆಯಲ್ಲಿ 23ರಲ್ಲಿ ನಮಗೆಲ್ಲ ಗೊತ್ತಿದೆ ಒಂದು ಇನ್ಸಿಡೆಂಟ್ ಆಗಬಾರ್ದಾಗಿರೋದು. ಆ ಇನ್ಸಿಡೆಂಟ್ ಆಗಿದ್ದ ಕಾರಣಕ್ಕೆ ಸ್ವಲ್ಪ ಒಂದು ಸಮಸ್ಯೆನ ಉಂಟು ಮಾಡ್ಕೊಂಡಿದ್ರು ನಮ್ಮ ಅಖಂಡ ಶ್ರೀನಿವಾಸ ಮೂರ್ತಿ ಅವರು. ಆಮೇಲೆ ನಮ್ಮ ಪಕ್ಷ ವತಿಯಿಂದ ಇಲ್ಲ, ಅಖಂಡ ಶ್ರೀನಿವಾಸ ಮೂರ್ತಿ ಸೀನಿಯರ್ ಇದ್ದಾರೆ, ಎರಡು ಬಾರಿ MLA ಇದ್ದಾರೆ, ಅದೇನೋ ಒಂದು ಘಟನೆ ತಮಗೆಲ್ಲ ಗೊತ್ತಿರೋದೇ ವಿಚಾರ, ಘಟನೆ ಆಗಿರೋದು ತಮಗೆಲ್ಲ ಗೊತ್ತಿರೋದೇ ವಿಚಾರ, ಘಟನೆ ಆಗಬಾರ್ದಾಗಿತ್ತು, ಆ ಘಟನೆ ಆಗಿತ್ತು. ಆವಾಗ ನಾನು ಅಖಂಡ ಶ್ರೀನಿವಾಸ ನಮ್ಮ ಪಕ್ಷ ವತಿಯಿಂದ ನಮ್ಮ AICC ಎಲ್ಲ ಮುಖಂಡರು, ನಮ್ಮ ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿಗಳು ಆದಂಥ ನಮ್ಮ ಅಧ್ಯಕ್ಷ ಆದಂಥ DK Shivakumar ಅವರೆಲ್ಲ ಸೇರಿ, ಇಲ್ಲ ನಿನ್ಗೆ ಕೊಡೋಕ್ಕಾಗಲ್ಲ, ನಿನ್ನ ಧರ್ಮಪತ್ನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತೀರ್ಮಾನ ನಮ್ಗೆ ಮಾಡಿದರು. ಅವ್ರನ್ನ ಧರ್ಮಪತ್ನಿ ಕೊಡಬೇಕಂತ. ಆವಾಗ ನಾನು ಮನೆ ಮುಖ್ಯಮಂತ್ರಿಗಳು ಕರ್ಕೊಂಡು ಹೋಗಿ ನನ್ನ ಶ್ರೀ ಅಖಂಡ ಶ್ರೀನಿವಾಸ ಮೂರ್ತಿಗೆ ಅಂದೆ, ನೋಡಪ್ಪ ಈ ಘಟನೆ ಆಗಬಾರ್ದಾಗಿತ್ತು, ಈ ಘಟನೆ ಆಗಿದೆ, ನೀನು ನಿಂತರೆ ಸ್ವಲ್ಪ ಕಷ್ಟ ಆಗ್ಬೋದು, ನಿಮ್ಮ ಧರ್ಮಪತ್ನಿ ಕೊಟ್ಟರೆ ಅವ್ರು ಗೆದ್ರೆ ನೀನೇ ಗೆದ್ದಂಗೆ, ದಯಮಾಡಿ ಹೈಕಮಾಂಡ್ ಒಪ್ಕೊಂಡಿದ್ದಾರೆ, ಮೊನ್ನೆ ಸಿದ್ದರಾಮಯ್ಯ ಅವರು ಒಪ್ಕೊಂಡಿದ್ದಾರೆ, ಮೊನ್ನೆ ನಮ್ಮ ಅಧ್ಯಕ್ಷ ಆದಂಥ DK Shivakumar ಒಪ್ಕೊಂಡಿದ್ದಾರೆ, ನಿಮ್ಮ ಧರ್ಮಪತ್ನಿ ಕೊಡುವ ಅಂತ. ಐತಣ್ಣ ಅಂತ ಹೇಳ್ಬಿಟ್ಟು ಶನಿವಾರ ದಿನ ಮಾತಾಡ್ಕೊಂಡು ಹೋಗಿ ನನಗೂ ಮನೆ ಮುಖ್ಯಮಂತ್ರಿಗಳೇ ರಾತ್ರಿ 1:30 ಗಂಟೆ, ಅವತ್ತು ಮನೆ ಮುಖ್ಯಮಂತ್ರಿಗಳು ಎಲ್ಲ ಬೆಳಗಾಂ ಹೋಗಿದ್ರು, ರಾತ್ರಿ 1:30 ಗಂಟೆ ರಾತ್ರಿ ಜಾವ ಬಂದರು, ಮಧ್ಯರಾತ್ರಿ 1:30 ಗಂಟೆಗೆ. ನಾನು ಅವ್ನ ಕೂಡ ಎಲ್ಲ ಮಾತಾಡಿ ಎಲ್ಲ ಆಯಿತು, ನಾನು ನೀನು ಬಂದ್ಬಿಡು, ರಾಹುಲ್ ಇವರು ಸುರ್ಜೇವಾಲ ಬರ್ತಾ ಇದ್ದಾರೆ, ವೇಣುಗೋಪಾಲ್ ಅವರು ಬರ್ತಾ ಇದ್ದಾರೆ, ನಾಳೆ ಬೆಳಗ್ಗೆ ನೀನು ಬಾ ಅಂತ, ನಾಳೆ ಮಧ್ಯಾಹ್ನ ನೀನು ಬಾ ಅಂತ ಮನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಖಂಡ ಶ್ರೀನಿವಾಸ ಮೂರ್ತಿಗೆ ನಾನು ಪ್ರಯತ್ನ ಮಾಡಿ ನಿನಗೇ ಕೊಡಿಸ್ಬೇಕಂತ ತೀರ್ಮಾನ ನಾನು ಪ್ರಯತ್ನ ಮಾಡ್ತೀನಂತ ಮನೆ ಸಿದ್ದರಾಮಯ್ಯ ಅವರು ಹೇಳಿದ್ರು. ಆಯ್ತಣ್ಣ ನಾನು ಬರ್ತೀನಿ, ನಾಳೆ ಬೆಳಗ್ಗೆ 12 ಗಂಟೆ 1 ಗಂಟೆಗೆ ಬರ್ತೀನಂತ ಹೇಳ್ಬಿಟ್ಟು 1 ಗಂಟೆಗೆ ಬಂದಿಲ್ಲ. ನಾನು ಫೋನ್ ಹೊಡಿತಾ ಇದ್ದೀನಿ, ಫೋನ್ ಎತ್ತಿಲ್ಲ. ಅಷ್ಟೊತ್ತು ನಮ್ಮ ಸುರ್ಜೇವಾಲ ಫೋನ್ ಮಾಡಿದ್ರು, ಸರ್ ತುಮಾರ ದೋಸ್ತ್ ನೋಡಿ, ನಿಮ್ಮ ಫ್ರೆಂಡ್ ನೋಡಿ, ಸ್ನೇಹಿತ, ನಿಮ್ಮ ತಮ್ಮ ಅಂತೀರಾ, ಈಗ ಸಿರ್ಸಿದಲ್ಲಿ ಕೂತಿದ್ದಾನೆ, ರಾಜೀನಾಮೆ ಕೊಡೋಕೆ ಹೋಗಿದ್ದಾನೆ MLA ಅಂತ ಮನೆ ಸುರ್ಜೇವಾಲ ಅವ್ರು ಫೋನ್ ಮಾಡಿದ್ರು. ನಾನು ಅಖಂಡ ಶ್ರೀನಿವಾಸ ಮೂರ್ತಿಗೆ ಬೇರೆಯವ್ರ ಮುಖಾಂತರ, ಅವ್ರ ಜೊತೆ ಯಾರೋ ಇದ್ರು, ನನ್ನ ಫೋನ್ ಎತ್ತಿಲ್ಲ, ಭಯ ಬಿದ್ದವನು ನನ್ನ ಫೋನ್ ಎತ್ತಿಲ್ಲ, ಬೇರೆಯವ್ರು ಯಾರೋ ಜೊತೆಲಿದ್ದರು ಅವ್ರ ನಂಬರ್ ತೊಗೊಂಡು ಶ್ರೀನಿವಾಸ್ಗೆ ಮಾತಾಡಿದೆ. ನಾನು ಅಖಂಡ ಶ್ರೀನಿವಾಸ ಮೂರ್ತಿಗೆ, ಅಣ್ಣ ನೀನು ತಪ್ಪು ಮಾಡ್ತಾ ಇದ್ದೆ, ದಯಮಾಡಿ ಬೇಡ, ಈಗ ಸುರ್ಜೇವಾಲ ಫೋನ್ ಮಾಡಿದರು, ಸಿದ್ದರಾಮಯ್ಯ ಅವ್ರು ಮಾತು ಕೊಟ್ಟಿದ್ದಾರೆ, ನಾವು ಸಾಯಂಕಾಲ ವೇಣುಗೋಪಾಲ್ ಅವರು ಬರ್ತಾವ್ರೆ, ಸುರ್ಜೇವಾಲ ಬರ್ತಾವ್ರೆ, ಏನಾರ ಮಾಡಿ ನಿನಗೆ ಟಿಕೆಟ್ ತಗೊಳ್ಳೋ, ದಯಮಾಡಿ ವಾಪಸ್ ಬಾ ಅಂತ ಇದ್ದಾರೆ. ಆಯ್ತಣ್ಣ ಬಂದ್ಬಿಡ್ತೇನೆ ಅಂತ ಹೇಳ್ಬಿಟ್ಟು ಒಬ್ಬ ರಾಜೀನಾಮೆನ ಕೊಟ್ಟು ತಿಮ್ಮಣ್ಣರು ಶಾಸ್ತ್ರದವ್ರು ಹೇಳ್ಬಿಟ್ಟಿದ್ರು ಅಂತ ಅವ್ರಿಗೆ, ನೀನು ಸೋಮವಾರ ರಾಜೀನಾಮೆ ಕೊಟ್ಟು, ನೀನು ಸೋಮವಾರ 12 ಗಂಟೆವರೆಗೆ ರಾಜೀನಾಮೆ ಹಾಕ್ಲೇಬೇಕು, ನೀನು ಹಾಕಿಲ್ಲ ಅಂದರೆ ನೀನು ಗೆಲ್ಲಕ್ಕಾಗಲ್ಲ ಅಂತ ಹೇಳಿದ ಕಾರಣಕ್ಕೆ ಯಾರೋ ಶಾಸ್ತ್ರದವ್ರು ಹೇಳಿದ ಕಾರಣಕ್ಕೆ ಅವ್ರು ರಾಜೀನಾಮೆ ಕೊಟ್ಟು ನಿಂತಿದ್ರೆ ತಮಗೆಲ್ಲ ಗೊತ್ತಿರೋದು. ಆ ವಿಚಾರಕ್ಕೆ ಇವತ್ತು ಇದ್ದಿದ್ರೆ ಅವನು ಇವತ್ತು ನಮ್ಮ ಪಕ್ಷದಲ್ಲೇ ಇದ್ದಿದ್ರೆ MLA ಆಗ್ತಾ ಇದ್ದ, ಖಂಡಿತ ಅವನು ಮಂತ್ರಿ ಆಗ್ತಾ ಇದ್ದ. ಅವನ ದುರದೃಷ್ಟನೋ ಏನೋ ಗೊತ್ತಿಲ್ಲ, ನಾವಂತೂ ಪ್ರಯತ್ನ ಮಾಡಿದೆ ಆಗಿಲ್ಲ. ಅದೆಲ್ಲ ದೇವ್ರ ಕೃಪೆ, ನಾವೆಲ್ಲ ಹೇಳ್ತೀವಿ. ನಾವು ಹಣೆ ಬರ ಬರೆಯೋನು ಯಾರು ಹೇಳಿ? ದೇವರು. ನಾವೆಲ್ಲ ಯಾರೂ ಹಣೆ ಬರ ಬರೆಯೋಕ್ಕಾಗಲ್ಲ, ನಾವೆಲ್ಲ ಪ್ರಯತ್ನನ ಮಾಡ್ಬೋದು. ನಾನು ಏನು ರಾಜಕಾರಣಿ ಅಲ್ಲ, ನಾನು 5 ಬಾರಿ MLA ಆಗ್ತೀನಿ, 3 ಬಾರಿ ಮಂತ್ರಿ ಆಗ್ತೀನಿ ಅಂತ ಕನಸಲ್ಲಿ ಯೋಚನೆ ಮಾಡಿಲ್ಲ. ಇವತ್ತು ಏನಿದ್ರು ಆ ದೇವರ ಹಣೆ ಬರ ಬರೆಯೋರು ದೇವರ ಹಣೆ ಬರ, ಆ ಹಣೆ ಬರ ತಕ್ಕಂಗೆ ನಮಗೆಲ್ಲ ಆಗೋದು. ಇವತ್ತು ನೋಡಿ, ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬಂದು ಜಯಂತಿಯನ್ನು ಆಚರಿಸ್ತಾ ಇದ್ದೀರಾ. ತಮ್ಗೆ ಒಳ್ಳೇದಾಗಲಿ, ನಿಮ್ಮ ಸರ್ಕಾರ ನಿಮ್ಮ ಪರ ಇದೆ, ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.